ನಮ್ಮ ಸಿಯಾಗ ಬಂದಿರೋ ಅಂಥ ಪುಷ್ಟಿ ಪೌಡ್ರ್ ಯೂಸ್ ಮಾಡ್ಕೊಂಡು ನಾನು ಇಡ್ಲಿ ಮಾಡ್ಬೇಕು ಅನ್ಕೊಳತ್ತೀನಿ. ಅದಕ್ಕೆ ಏನೇನು ಐಟಮ್ಸ್ ತೊಗೊಂಡೇನಂತ ತೋರಿಸ್ತೇನೆ ಬರ್ರಿ. ಕರ್ನಾಟಕ ಸರ್ಕಾರ ಈ ಪುಷ್ಟಿ ಪೌಡ್ರನ್ನ ಆರು ತಿಂಗಳಿಂದ ಮೂರು ವರ್ಷದ ತನದ ಮಕ್ಕಳಿಗೆ ಕೊಡ್ತಾರ. ಇದಕ್ಕಿಟ್ಟಿರೋ ಹೆಸರು ಥರನ ಪುಷ್ಟಿ ಅಂತ ಅದ ಥರ ಇದ್ರೊಳಗೆ ಎಲ್ಲ ಥರ ಪೌಷ್ಟಿಕಾಂಶ ಇರುವಂಥ ಐಟಮ್ಸ್ ಎಲ್ಲಾನು ಯೂಸ್ ಮಾಡ್ಯಾರ. ಪೌಡ್ರ್ ಎಲ್ಲಾನು ಒಂದೇ ಸಲ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ನಾವು ಇದನ್ನ ಹಂಗೆ ಸ್ಟಾಕ್ ಇಟ್ಕೊಂಡು ಮತ್ತೆ ಯೂಸ್ ಮಾಡ್ಕೋಬೋದು. ಇದನ್ನ ಕಟ್ ಮಾಡ್ಕೊಂಡು ಆದ್ಮೇಲೆ ನಾವು ಇದನ್ನ ಸಾಣ್ಗಿ ಮಾಡ್ಕೊಳ್ಳೋಣ, ಸಾಣಿಸ್ಕೊಳ್ಳೋಣ. ಏನಿರಲ್ಲ ಅನ್ಕೊಂತೀನಿ, ಅಂದರೂ ಒಂದ್ಸಲ ನಾವು ಸಾಣಿಸ್ಕೊಂಡ್ರನ ಚಲೋ. ಸಾಣಿಸ್ಕೊಂಡು ಮಾಡ್ಕೊಂಡ್ರೆ ಅದ್ರೊಳಗೆ ಏನಾರ ಹೊಟ್ಟದಿತ್ತಂದ್ರೆ ಅದೆಲ್ಲ ತೆಗೆದ ಹಿಟ್ಟಷ್ಟೇ ಯೂಸ್ ಮಾಡ್ಕೋಬೇಕು. ನಾವು ಸಾಣಿಸ್ಕೊಂಡು ಮಾಡಿದ್ರನ ಚಲೋ. ಈಗ ಸಾಣಿಸ್ಕೊಂಡು ನೋಡಿದ್ರೆಲ್ಲ ಇದ್ರೊಳಗೆ ಏನಿಲ್ಲ ಅಂದರೂ ಒಂದ್ಸಲ ಸಾಣಿಸ್ಕೊಂಡ್ರನ ಚಲೋ. ನಮಗೆ ಇಡ್ಲಿ ಮಾಡ್ಕೊಳಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ಸಾಣಿಸ್ಕೊಳ್ಳೋಣ. ಈಗ ಹಿಟ್ಟು ತೊಗೊಂಡೇನಿ. ಈಗ ಇದನ್ನು ನಾವು ಅಳತೆ ಮಾಡ್ಕೊಳ್ಳೋಣಂತ. ನಾ ಈಗ ಈ ಗ್ಲಾಸಿಂತ ಎರಡು ಗ್ಲಾಸಷ್ಟು ಹಿಟ್ಟು ತೊಗೊಳತ್ತೀನಿ. ನಿಮಗೆ ಯಾವ ಗ್ಲಾಸಿಂದ ಬೇಕಾ ಆ ಗ್ಲಾಸಿಂದ ಅಳತೆ ಮಾಡ್ಕೊಂಡು ನೀವು ಮಾಡ್ಕೋಬೋದ. ನಾನೀಗ ಇದನ್ನು ಒನ್ ಟೈಮ್ ನಾಷ್ಟಕ್ಕೆ ಆಗೋಷ್ಟು ತೊಗೊಳತ್ತೀನಿ, ಎರಡು ಗ್ಲಾಸ್ ಇದ್ರಲ್ಲೇ. ಮತ್ತು ಇದ್ರಲ್ಲೇನ ನಾನು ಅರ್ಧ ಗ್ಲಾಸಷ್ಟು ನೆನೆಸಿಟ್ಟಿದ್ದು ಉದ್ದಿನ ಬ್ಯಾಳಿ ತೊಗೊಂಡೇನಿ. ಈ ಉದ್ದಿನ ಬ್ಯಾಳಿನ ನಾನು ನಾಲ್ಕರಿಂದ ಐದು ತಾಸಷ್ಟು ನೆನೆಸಿಟ್ಕೊಂಡಿದ್ದೆ. ಈಗ ನೆನೆಸಿಟ್ಕೊಂಡಿದ್ದ ಉದ್ದಿನ ಬ್ಯಾಳಿನ ನಾವು ರುಬ್ಕೊಳ್ಳೋಣಂತ. ಈಗ ನಾವೇನಿದು ಪುಷ್ಟಿ ಹಿಟ್ಟು ತೊಗೊಂಡೇವಲ್ಲ, ಈ ಹಿಟ್ಟಿಗೆ ನಾವು ಈ ರುಬ್ಕೊಂಡಿರೋ ಅಂಥದ್ದು ಉದ್ದಿನ ಬೇಳೆ ಮಿಶ್ರಣನ ಹಾಕ್ಕೊಳ್ಳೋಣಂತ ಪೇಸ್ಟ್. ಏನು ಜಾಸ್ತಿ ಐಟಮ್ಸ್ ಬೇಕಾಗಲ್ಲ. ನಾವೇನು ಇಡ್ಲಿ ರವೆ ಮತ್ತು ಅಕ್ಕಿ ತೊಗೊಳ್ಳೋ ಬದ್ಲಿ ಈ ಪೌಡ್ರ್ ತೊಗೊಂಡ್ರೆ ಸಾಕು. ಈ ಪೌಡ್ರೊಳಗೆ ಸಾಕಷ್ಟು ಪೌಷ್ಟಿಕಾಂಶ ಇರುವಂಥ ಐಟಮ್ಸ್ ಯೂಸ್ ಮಾಡಿರೋದ್ರಿಂದ ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತಿಗೂ ಚಲೋ. ನಾ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿದ್ದೆ, ಚಲೋ ಬಂದಾದ್ಮೇಲೆ ನಮಗೆ ನನಗೆ ಈ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿ ತೋರ್ಸತ್ತೀನಿ. ಈಗ ಈ ಹಿಟ್ಟಿಗೆ ನಾವು ರುಬ್ಬಿದ್ದ ಉದ್ದಿನಬೇಳೆ ಹಿಟ್ಟು ಹಾಕ್ಕೊಂಡು ಕಲಸ್ಕೊಂತ ಹೋಗೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇಡ್ಲಿ ಹಿಟ್ಟಿಗೆ ಇದನ್ನು ರೆಡಿ ಮಾಡ್ಕೊಳ್ಳೋಣ. ರವಾ ತೊಗೊಂಡ್ರೆ ನಾವು ಮಧ್ಯಾಹ್ನ ಹಂಗೆ ನೆನೆಸಿಡ್ಬೇಕಾಗ್ತೈತಿ, ಆದ್ರೆ ನೈಟ್ ಅಷ್ಟೇ ಈ ಹಿಟ್ಟು ಹಾಕಿ ಉದ್ದಿನಬೇಳೆ ಅದು ಕಲಸಿಟ್ಬಿಟ್ರೆ ಮುಗೀತ, ಭಾಳ ಕೆಲಸನೂ ಹತ್ತಲ್ಲ. ಹಿಟ್ಟು ಮತ್ತು ಉದ್ದಿನಬೇಳೆದು ಏನೈತಲ್ಲ ಫಸ್ಟ್ ಕೈಯಿಂತನ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ಹಾಕಿ ಹಿಂಗೆ ಕಲಸ್ಕೋಬೇಕು. ಜಾರಿಗೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದಕ್ಕೆ ಹಾಕ್ಕೊಳ್ಳೋಣಂತ. ಈಗ ಇದನ್ನು ನಾನು ಹಿಟ್ಟು ಕಲಸೋದು ಇದ್ರಿಂತ ಇದನ್ನು ಚಂದಗೆ ಕಲಿಸ್ತೀನಿ, ಗಂಟು ಅದೇನು ಇರ್ಲಾರ್ದಂಗೆ ಚಂದ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮೊದ್ಲಿಗೆ ನಾವೇನಾರ ಭಾಳ ನೀರು ಹಾಕ್ಕೊಂಬಿಟ್ವಿ ಅಂದ್ರೆ ಭಾಳ ತೆಳ್ಳಗಾಗ್ಬಿಡ್ತೈತಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳೋಣ. ಈಗ ಇದು ಇಷ್ಟು ಹದಕ್ಕೆ ಬಂದೈತಿ. ಈಗ ನಾನಿಲ್ಲಿ ಒಂದು ಚೂರ ಚಿಟಕಷ್ಟನ ಸ್ವಲ್ಪ ಸೋಡಾ ಹಾಕ್ಕೊಳತ್ತೀನಿ, ಯಾಕಂದ್ರೆ ಈಗ ಥಂಡಿ ಒಳಗೆ ಹಿಟ್ಟು ಉಬ್ಬಿ ಬರಂಗಿಲ್ಲಲ್ಲ, ಅದ್ರ ಸಂಬಂಧ ಇಷ್ಟ ನಾ ಸೋಡಾ ಯೂಸ್ ಮಾಡತ್ತೀನಿ. ಸೋಡಾ ಹಾಕಿ ಆದಮೇಲೆ ನಾವು ಇನ್ನೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ಕೆಳಗೆ ನಾನು ಇಲ್ಲೇ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಇಡತ್ತೀನಿ. ಪ್ಲಾಸ್ಟಿಕ್ ಪ್ಲೇಟ್ ಇಡೋದ್ರಿಂದ ಬೆಚ್ಚಗಾಗ್ತೈತಿ. ಅದಾದಮೇಲೆ ನಾವು ಇದ್ರ ಮೇಲೆ ಇನ್ನೊಂದು ಪ್ಲೇಟ್ ಮುಚ್ಚಿ ಇದನ್ನು ಹಿಂಗೆ ಇಡೋಣಂತ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ ನಮ್ದು ಹಿಟ್ಟು ಉಬ್ಬೇತೋ ಇಲ್ಲೋ ಅಂತ ನೋಡೋಣ ಬರ್ರಿ. ಓಪನ್ ಮಾಡೋಣ ಈಗ. ಥಂಡಿ ಒಳಗೂ ಹಿಟ್ಟು ಹೆಂಗೆ ಉಬ್ಬಿ ಬಂದೈತಂತ ನೀವು ನೋಡ್ತಿರ್ಬೋದು. ಚುಟ್ಕ ಸೋಡಾ ಅಷ್ಟೇ ಯೂಸ್ ಮಾಡೇನಿ ನಾನು. ಈಗ ಇದು ಹಿಟ್ಟು ಉಬ್ಬೈತಿ. ಈಗ ನಾವೇ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಅಂತ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಕೊಳ್ಳೋಣ. ಹಿಂಗೆ ಹಿಟ್ಟು ಹದ ಬಂತಂದ್ರೆ ಇಡ್ಲಿ ಎಷ್ಟು ಸಾಫ್ಟ್ ಬರ್ತಾವ. ಈಗ ಇಡ್ಲಿ ಪಾತ್ರೆಗೆ ನಾವು ನೀರು ಹಾಕ್ಕೊಳ್ಳೋಣಂತ. ನೀರು ಹಾಕ್ಕೊಂಡು ನಾ ಇಲ್ಲೊಂದು ಹೋಳ ಲಿಂಬೆಹಣ್ಣು ಹಾಕ್ಕೊಳತ್ತೀನಿ. ಹಿಂಗೆ ಹಾಕೋದ್ರಿಂತ ಕೆಳಗೆ ಪಾತ್ರೆ ಎಲ್ಲ ಕರ್ರಗಾಗೋದಿಲ್ಲ. ನೀವು ಬೇಕಂದ್ರೆ ಹುಣಸೆ ಹಣ್ಣನ್ನು ಹಾಕ್ಕೋಬೋದ. ಈಗ ಇಡ್ಲಿ ಹಾಕ್ಕೊಳ್ಳೋಕ್ಕೂ ಮುಂಚೆ ನಾನಿಲ್ಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀನಿ. ಹಿಂಗೆ ಎಣ್ಣೆ ಹಚ್ಚೋದ್ರಿಂತ ಇಡ್ಲಿ ಆರಾಮ್ ಬೆಂದಾದ್ಮೇಲೆ ಮೇಲೆ ಬರ್ತೈತಿ. ಇದೇ ಥರ ಎಲ್ಲ ಪ್ಲೇಟ್ಸಿಗೂ ನಾನು ಎಣ್ಣೆ ಹಚ್ಕೊಂಡು ಆತ. ಈಗ ನಾನು ಹಿಟ್ಟು ಹಾಕ್ಕೊತೀನಿ. ಎಲ್ಲ ಪ್ಲೇಟ್ಸಿಗೂ ನಾವು ಹಿಂಗೆ ಇಡ್ಲಿ ಹಿಟ್ಟು ಹಾಕಿ ಎಲ್ಲ ಈಗ ರೆಡಿ ಮಾಡಿದ್ದಾಗೈತಿ. ಈಗ ನಾನು ಒಂದೊಂದು ಪ್ಲೇಟ ಹಿಂಗೆ ಇದು ಇಡ್ಲಿ ಪಾತ್ರೆ ಒಳಗೆ ಇಡಾತೀನಿ. ಇಡ್ಲಿ ಪಾತ್ರೆ ಒಳಗೆ ಇಟ್ಟು ಇದನ್ನು ಮುಚ್ಚೋಣಂತ. ಈಗ ಈಗ ಇದು ಮುಚ್ಚಿದ್ದಾತ ಇದನ್ನು ನಾವು ಒಲೆ ಮೇಲೆ ಇಟ್ಕೊಳ್ಳೋಣಂತ. ಕರೆಕ್ಟ್ ಟೈಮ್ ಹಚ್ಚಿ ನಾವು ಹತ್ತು ನಿಮಿಷ ಬೇಯಿಸ್ಕೊಂಡ್ವಿ ಅಂದ್ರೆ ಸಾಕು, ಇಡ್ಲಿ ನಮ್ದು ರೆಡಿ ಆಗ್ತೈತಿ. ಇಡ್ಲಿ ಜೊತೆಗೆ ನಿಮಗೆ ಸಾಂಬಾರು ಬೇಕಂದ್ರೆ ಸಾಂಬಾರು, ಇಲ್ಲಾಂದ್ರೆ ಖಾರ ಖಾರ ಚಟ್ನಿನೂ ಮಾಡ್ಕೋಬೋದು. ಎರಡ್ರದ್ದು ಕಾಂಬಿನೇಷನ್ ಚಲೋ ಇರ್ತೈತಿ. ಮತ್ತು ಈಗ ನಮ್ದು ಹತ್ತು ನಿಮಿಷ ಆಗೈತಿ, ಇಡ್ಲಿ ಬೆಂದಾವಂತ ನೋಡೋಣ. ಇಡ್ಲಿ ಅಂತೂ ಬೆಂದಾವ. ಈಗ ಒಂದೊಂದು ಪ್ಲೇಟ್ಸ್ ನಾವು ತೆಗೆದಿಟ್ಕೊಂಡು ಇಡ್ಲಿ ತಕ್ಕೊಳ್ಳೋಣಂತ. ಫುಲ್ ಬಿಸಿ ಬಿಸಿ ಕಾಣತ್ತಾವ. ನಾವು ಆಗಲೇ ಏನು ಎಣ್ಣೆ ಹಚ್ಚಿದ್ವಲ್ಲ, ಹಂಗೆ ಹಚ್ಚೋದ್ರಿಂತ ನೋಡ್ಬೋದು ನೀವು ಇಡ್ಲಿ ಎಷ್ಟು ಆರಾಮ ಜಲ್ದಿ ತೆಗಿಬೋದು ಅಂಥೇಳಿ. ಇಡ್ಲಿದ ಸ್ಟ್ರಕ್ಚರ್ ಎಷ್ಟು ಚಲೋ ಬಂದೈತಿ ಮತ್ತು ಎಷ್ಟು ಚಂದ ಬೆಂದಾವಂತ ನೀವು ನೋಡ್ತಿರ್ಬೋದು. ನೋಡಿದ್ರನ ಗೊತ್ತಾಗ್ತೈತಿ. ಎಲ್ಲ ಇಡ್ಲಿನೂ ನಾವೀಗ ತೆಗೆದಿಟ್ಕೊಳ್ಳೋಣ. ಎಲ್ಲ ಇಡ್ಲಿ ತಕ್ಕೊಂಡೆ ನಾನು ನಿಮಗೆ ಇಡ್ಲಿ ಎಷ್ಟು ಸಾಫ್ಟ್ ಬಂದೈತಿ ಏನಂತಂದು ತೋರಿಸ್ತೇನೆ ನೋಡ್ರಿ. ಈಗ ಮುರಿದ ತಕ್ಷಣ ಎಷ್ಟು ಆರಾಮ ಮುರಿತ ಮತ್ತು ಎಷ್ಟು ಸಾಫ್ಟ್ ಬಂದೈತಿ ಅಂತ ನೋಡ್ತಿರ್ಬೋದು ನೀವು. ನಾ ಇಲ್ಲೇ ಒಂದು ಖಾರದ ಖಾರ ಖಾರ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳತ್ತೀನಿ. ನೀವು ಇದೇ ಥರ ಒಂದು ಕೊಬ್ಬರಿ ಚಟ್ನಿ ಆತ, ಶೇಂಗಾ ಚಟ್ನಿ, ಯಾವ ಥರ ಚಟ್ನಿ ಆದರೂ ಇಡ್ಲಿ ಜೊತೆ ಮಸ್ತ್ ಆಗ್ತೈತಿ. ಚಟ್ನಿಗೆ ಒಗ್ಗರಣೆ ಇಲ್ಲ ಅಂತಂದ್ರೆ ಅದು ಚಟ್ನಿನ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಇಂಗು, ಸಾಸ್ವೆ, ಕರಿಬೇವು ಹಾಕಿ ಒಂದು ಚಟ್ನಿ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ಇನ್ನೂ ಟೇಸ್ಟ್ ಆಗ್ತೈತಿ. ನಮ್ದು ಚಟ್ನಿನೂ ರೆಡಿ ಆತು. ನಾ ಹಂಗೆ ಸೈಡ್ ಉದ್ದಿನ ವಡಾನು ಮಾಡ್ಕೊಂಡೇನಿ. ಬರೀ ರವಾ ಮತ್ತು ಅಕ್ಕಿ ಅಂತ ಮಾಡ್ಕೊಳ್ಳೋದು ಓಕೆ, ಬಟ್ ಸಣ್ಣ ಹುಡುಗರಿದ್ದ ಮನೆಯೊಳಗೆ ಇದು ಪುಷ್ಟಿ ಪೌಡ್ರ್ ಯೂಸ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂತ ಅನ್ಕೊಳ್ಳೋರು ಈ ಥರ ರೆಸಿಪೀಸ್ ಮಾಡಿ ತಿನ್ಬೋದು ಆರಾಮ. ಬಿಸಿ ಬಿಸಿ ಇಡ್ಲಿಗೆ ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಹಚ್ಕೊಂಡು ತಿನ್ನತ್ರಂತ್ರೂ ಆಹಾ ಮಸ್ತ್ ಟೇಸ್ಟ್ ಇರ್ತೈತಿ. ಇಡ್ಲಿ ಸರ್ವ್ ಮಾಡ್ಕೊಂಡು ಅದ್ರ ಜೊತೆ ವಡಾ ಇಟ್ಕೊಂಡು ಖಾರ ಚಟ್ನಿ ಹಚ್ಕೊಂಡು ತಿನ್ನತ್ರ ಅದ್ರ ಟೇಸ್ಟ್ ಮಸ್ತ್ ಇರ್ತೈತಿ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆತಂತ ಅನ್ಕೊತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಸಿಯಾ ಎಷ್ಟು ಇಷ್ಟಪಟ್ಟು ತಿನ್ನತ್ತಾಳ ಇಡ್ಲಿನಂತ ನೀವು ನೋಡ್ತಿರ್ಬೋದು. ಅದ್ರೊಳಗೆ ಗಂಜಿ ಬೇರೆ ಏನಾರ ಮಾಡಿ ತಿನ್ಸೋಕ್ಕಿಂತ ಈ ಸಲ ಒಂದು ಈ ಥರ ಒಂದು ಸಲ ಮಾಡಿ ತಿನ್ನಿಸ್ರಿ. ನಾನು ನಿಮ್ಗೆ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದ.